ಹಾಯ್ ಎಲ್ಲರಿಗೂ ನಮಸ್ಕಾರ, ರಾರು ಚಾನಲ್ಗೆ ಸ್ವಾಗತ. Mahanati ಸೀಸನ್ ಟು ಜೂನ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರಂಭವಾಗಿದ್ದು, mahanati ಸೀಸನ್ ಟೂನ ಹೋಸ್ಟ್ ಆಗಿ ಅನುಶ್ರೀ ಅವರು ನಡೆಸಿಕೊಡುತ್ತಿದ್ದಾರೆ. ಇನ್ನು ಜಡ್ಜ್ಗಳಾಗಿ ನಿಶ್ವಿಕಾ ನಾಯ್ಡು, ಪ್ರೇಮ, ತರುಣ್ ಸುಧೀರ್ ಅವರು ಇದ್ದಾರೆ. ಇನ್ನು ಮೆಂಟರ್ ಆಗಿ ರಮೇಶ್ ಅರವಿಂದ್ ಅವರು ಕೂಡ ಈ ಶೋನಲ್ಲಿ ಇದ್ದಾರೆ. ಮಹಾನಟಿಯಲ್ಲಿ ಭಾಗವಹಿಸಲು ಆಯ್ಕೆಯಾದ ಹದಿನಾರು ಸ್ಪರ್ಧಿಗಳ ಪಟ್ಟಿ ಹೀಗಿದೆ. ದಿವ್ಯಾಂಜಲಿ ಅವರು ಬೀದರ್ ಜಿಲ್ಲೆಯವರಾಗಿದ್ದು, ಮಗುವನ್ನು ಪತ್ತೆ ಹಚ್ಚುವ ಪಾತ್ರದಲ್ಲಿ ಅಸಾಧಾರಣ ಅಭಿನಯವನ್ನು ಮಾಡಿದ್ದಾರೆ. ದೀಪಿಕಾ ಅವರು ತುಮಕೂರು ಜಿಲ್ಲೆಯವರಾಗಿದ್ದು, ಹಿರಿಯ ನಟಿ ಮಂಜುಳಾ ಅವರ ಪಾತ್ರವನ್ನು ಪುನರ್ ಸೃಷ್ಟಿಸಿ ಅಂತಿಂಥ ಹೆಣ್ಣು ನಾನಲ್ಲ ಎಂಬ ಹೊಗಳಿಕೆಗೆ ಪಾತ್ರವಾದರು. ಬೆಳಗಾವಿಯ ಖುಷಿ ಅವರು ವೇದಿಕೆಯಲ್ಲಿ ಮನರಂಜನೆಯ ಅಂಶದಿಂದ ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾದರು. ಪೂಜಾ ರಮೇಶ್ ಅವರು ಬೆಂಗಳೂರಿನವರಾಗಿದ್ದು, ಅವರ ಅಭಿನಯ ಜಡ್ಜ್ಗಳನ್ನು ಬಹಳ ಇಂಪ್ರೆಸ್ ಮಾಡಿತ್ತು. ಎರಡು ಪಾತ್ರಗಳನ್ನು ಒಟ್ಟಿಗೆ ಮಾಡಿದ ಡ್ಯುಯಲ್ ಆಕ್ಟಿಂಗ್ ಮೂಲಕ ಗಮನ ಸೆಳೆದ ಚಿಕ್ಕೋಡಿಯ ವರ್ಷಾ ಡಿಗ್ರಜೆ. ಹಾಸ್ಯಭರಿತವಾದ ಅಭಿನಯದಿಂದ ಪ್ರೇಕ್ಷಕರಲ್ಲಿ ನಗೆ ತರಿಸಿದ ಮೈಸೂರಿನ ಸಿಂಚನಾ. ದಕ್ಷಿಣ ಕನ್ನಡದ ವಂಶಿ ರತ್ನಕುಮಾರ್ ಅವರು ತಮ್ಮ ಅಭಿನಯದಿಂದ ಜಡ್ಜ್ಗಳ ಮನಗೆದ್ದರು. ಪೌರಾಣಿಕ ಪರಿಪೂರ್ಣ ಅಭಿನಯದಿಂದ ಆಯ್ಕೆಯಾದ ಮೈಸೂರಿನ ಶ್ರೀ ಅಗಮ್ಯ ಅವರು. ಪೌರಾಣಿಕ ಮತ್ತು ಭಾವನಾತ್ಮಕ ಪಾತ್ರಗಳಲ್ಲಿ ಮಿಂಚಿದ ಮೈಸೂರಿನ ತನಿಷ್ಕಾ ಮೂರ್ತಿ. ಅಭಿನಯದ ಶಾಲೆಗೆ ಆಯ್ಕೆಯಾದ ಬೆಂಗಳೂರಿನ ಭೂಮಿಕಾ ಟಿ. ಗಾಂಭೀರ್ಯದಿಂದ ಕೂಡಿದ ಪಾತ್ರಗಳಲ್ಲಿ ನಟನೆ ಮಾಡಿ ಸೈ ಎನಿಸಿಕೊಂಡ ಚಿಕ್ಕಮಗಳೂರಿನ ಸೌಗಂಧಿಕಾ. ಗ್ರಾಮೀಣ ಪಾತ್ರದಲ್ಲಿ ಜೀವ ತುಂಬಿದ ತೀರ್ಥಹಳ್ಳಿಯ ಮಾನ್ಯ ರಮೇಶ್. ಬೆಂಗಳೂರಿನ ನಿವೀಕ್ಷಾ ಅವರು ಸ್ಟೇಜ್ ಪ್ರೆಸೆನ್ಸ್ ಮತ್ತು ಆಕ್ಟಿವ್ ಲುಕ್ ಇಂದ mahanati ಸೀಸನ್ ಟೂಗೆ ಆಯ್ಕೆಯಾಗಿದ್ದಾರೆ. ಮಗುವಿಗಾಗಿ ಪರಿತಪಿಸೋ ತಾಯಿಯ ಪಾತ್ರದಲ್ಲಿ ಕಾಣಿಸಿಕೊಂಡ ಮೈಸೂರಿನ ಪ್ರೇರಣಾ ವಿ ಪಾಟೀಲ್. ಸಣ್ಣ ಸಣ್ಣ ಪಾತ್ರಗಳಲ್ಲೂ ಜೀವ ತುಂಬಿದ ದಾವಣಗೆರೆಯ ವರ್ಷಾ ಕೆಪಿ. mahanati ವೇದಿಕೆಗೆ ಆಯ್ಕೆಯಾಗಿದ್ದ ಸುಳ್ಯದ ಸಾಯಿ ಶ್ರುತಿ.